ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. SATS ನಲ್ಲಿ ವಿದ್ಯಾರ್ಥಿಗಳ ಹೆಸರನ್ನ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವನ್ನು ನೀಡಿದ್ದಾರೆ ಮತ್ತು ನೀವು ಆಧಾರ್ ವೆರಿಫಿಕೇಶನ್ ಮಾಡಿದಾಗ 100% ಆಧಾರ್ ವೆರಿಫಿಕೇಶನ್ ಆದಾಗ SATS ನಲ್ಲಿ Name Correction ಅನ್ನ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಆ ಒಂದು ಅವಕಾಶವನ್ನು ಕೂಡ ಇವಾಗ ನೀಡಿದ್ದಾರೆ. SATS ನಲ್ಲಿ ಹೆಸರು ತಿದ್ದುಪಡಿ ಮಾಡುವ ವಿಧಾನವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗವೆನಿಸಿದ್ದಲ್ಲಿ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ SATS ನಲ್ಲಿ Name Correction ಅನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ನೋಡೋಣ. ನಿಮ್ಮ ಶಾಲೆಯ SATS ನ ಯೂಸರ್ Name ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ Login ಆಗಿ. Login ಆದ ನಂತರ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ವಿದ್ಯಾರ್ಥಿಯ Name ಅನ್ನ Correction ಮಾಡಬೇಕು ಅಂತಂದ್ರೆ ನಿಮ್ಮ ಸ್ಕ್ರೀನಿನ ಲೆಫ್ಟ್ ಸೈಡ್ ನಲ್ಲಿರುವಂತಹ student management class 1 to 10 menu ಮೇಲೆ ಕ್ಲಿಕ್ ಮಾಡಿ. ನಂತರ ಅಡ್ಮಿಷನ್ ಡೀಟೇಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಬರುವಂತಹ ಅಪ್ಡೇಟ್ student ಡೀಟೇಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಯಾವ ತರಗತಿಯ ವಿದ್ಯಾರ್ಥಿಯ Name ಅನ್ನ Correction ಮಾಡ್ಕೊಳ್ಬೇಕು ಆ ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಅಕಾಡೆಮಿಕ್ ಇಯರ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿರುವಂತಹ ತರಗತಿಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗ್ತವೆ. ನಂತರ ನೀವು ಯಾವ ಒಂದು ವಿದ್ಯಾರ್ಥಿಯ Name ಅನ್ನ Correction ಮಾಡ್ಕೊಳ್ಬೇಕು ಆ ಮಗುವಿನ ನೇಮಿನ ಮುಂದಿರುವಂತಹ ಎನ್ರೋಲ್ಮೆಂಟಿನ ನಂಬರ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ನ್ಯೂ ಟ್ಯಾಬ್ ಓಪನ್ ಆಗಿ ಆ ಮಗುವಿನ ಡೀಟೇಲ್ಸ್ ಇಲ್ಲಿ ಕೆಳಗಡೆ ಡಿಸ್ಪ್ಲೇ ಆಗಿರುತ್ತೆ ಮತ್ತು ಈ ರೀತಿಯಾದಂತಹ ಒಂದು ಇನ್ಸ್ಟ್ರಕ್ಷನ್ ಪಾಪ್ ಅಪ್ ಮೆಸೇಜ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದೇನಂದ್ರೆ, edit should only be made if the data was entered incorrectly in the SATS application after verifying the student record in the admission register or if the student details have been changed following the department's established procedures ಅಂತ ಒಂದು ಇನ್ಸ್ಟ್ರಕ್ಷನ್ ಪಾಪ್ ಅಪ್ ಮೆಸೇಜ್ ಬರುತ್ತೆ. ಇದನ್ನ ಓದ್ಕೊಳ್ಳಿ. ಅಂದ್ರೆ ನೀವೇನಾದ್ರೂ SATS ನಲ್ಲಿ ತಪ್ಪಾಗಿ ಎಂಟ್ರಿ ಮಾಡಿದ್ರೆ ಆ ಮಾಹಿತಿಯನ್ನು ನಿಮ್ಮ ಶಾಲೆಯಲ್ಲಿರುವಂತಹ ನಂಬರ್ 1 ರಿಜಿಸ್ಟರ್ ನ ಕಂಪೇರ್ ಮಾಡಿಕೊಂಡು ಸರಿಯಾದ ಮಾಹಿತಿಯನ್ನ ಅಪ್ಡೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಥವಾ ನಿಮ್ಮ ಶಾಲೆಯ ನಂಬರ್ 1 ರಿಜಿಸ್ಟರ್ ಏನಾದ್ರೂ ತಪ್ಪಾಗಿದ್ದರೆ ಅದನ್ನ ಇಲಾಖೆಯ ನಿಯಮಾನುಸಾರವಾಗಿ Correction ಅನ್ನ ಮಾಡಿಕೊಂಡು ನಂತರ SATS ನಲ್ಲಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ಈ ರೀತಿಯಾಗಿ ಒಂದು ಪಾಪ್ ಅಪ್ ಮೆಸೇಜ್ ನಲ್ಲಿ ತಿಳಿಸೋ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಆ ರೀತಿಯಾಗಿ ನೀವು ಮಾಹಿತಿಯನ್ನ ಇಲ್ಲಿ ಅಪ್ಡೇಟ್ ಮಾಡ್ಕೊಳ್ಬೇಕು. ನಂತರ ಓಕೆ ಬಟನ್ ಮೇಲೆ ಟ್ಯಾಪ್ ಮಾಡಿ. ಹಾಗೆ ಈ ಒಂದು ಸ್ಕ್ರೀನ್ ಅನ್ನ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇದರಲ್ಲಿ student ಡೀಟೇಲ್ಸ್ ಇದೆ. ಈ ಒಂದು student ಡೀಟೇಲ್ಸ್ ನಲ್ಲಿ ಮಗುವಿನ Firstname, middlename, lastname ಅನ್ನ ನೀವು ಇಂಗ್ಲಿಷ್ನಲ್ಲಿ ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ Correction ಮಾಡ್ಕೊಳ್ಬಹುದು ಅಥವಾ ಕನ್ನಡದಲ್ಲೂ ಕೂಡ ನೀವು Correction ಅನ್ನ ಮಾಡ್ಕೊಳ್ಬಹುದು. ಈ ಹಿಂದೆ ಆಧಾರ್ ವೆರಿಫಿಕೇಶನ್ 100% ಸಕ್ಸಸ್ಫುಲ್ ಇದ್ರೆ ಈ ಒಂದು Name ಅನ್ನ Correction ಅನ್ನ ಮಾಡ್ಕೊಳ್ಳಿಕ್ ಬರ್ತಾ ಇರ್ಲಿಲ್ಲ. ಸೊ ಇವಾಗ ಈ ಒಂದು ಪ್ರೊಸೆಸ್ ಮೂಲಕ ನೀವು ಇಲ್ಲಿ 100% Name ಅನ್ನ Correction ಮಾಡ್ಕೊಳ್ಬಹುದು ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ. ಹಾಗೆ ನೀವಿಲ್ಲಿ ಮಗುವಿನ Father Name or Mother Name ಅನ್ನ Correction ಅನ್ನ ಮಾಡ್ಕೊಳ್ಳಿಕ್ ಬರಲ್ಲ. Father Name ಮತ್ತು Mother Name Correction ಮಾಡ್ಕೊಳ್ಬೇಕು ಅಂತಂದ್ರೆ ನೀವು ಈ ಒಂದು student management class 1 to 10 ಹೋಗ್ಬೇಕು. ಅದರಲ್ಲಿ ಬರುವಂತಹ ಡಾಟಾ Correction ಮೆನು ಮೇಲೆ ಕ್ಲಿಕ್ ಮಾಡಿ ನಂತರ ಅಪ್ಡೇಟ್ student Name ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನೀವು ಅಲ್ಲಿ ಮಗುವಿನ Father Name, Mother Name ಅನ್ನ ಅಪ್ಡೇಟ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನೀವು ಮಗುವಿನ Name 100% Correction ಅನ್ನ ಮಾಡಿಕೊಂಡು ನಂತರ ಈ ಸ್ಕ್ರೀನಿನ ಕೆಳಗಡೆ ಬನ್ನಿ. ಇಲ್ಲಿ ನಿಮ್ಗೆ ಅಪ್ಡೇಟ್ ಬಟನ್ ಕಾಣಿಸುತ್ತೆ. ಈ ಒಂದು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ "Do you want to update" ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಮತ್ತೆ ನಿಮ್ಗೆ ಈ ಒಂದು ಇನ್ಸ್ಟ್ರಕ್ಷನ್ ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಅವಾಗ ನೀವಿಲ್ಲಿ ನೋಡಬಹುದು, "Updation of student personal details successfully" ಅಂತ ಗ್ರೀನ್ ಕಲರ್ ನಲ್ಲಿ ಬರುತ್ತೆ. ಸೊ ಈ ರೀತಿಯಾಗಿ ನಿಮ್ಗೆ ಡಿಸ್ಪ್ಲೇ ಆಯ್ತು ಅಂತಂದ್ರೆ ನೀವು ಎಡಿಟ್ ಮಾಡಿರೋದು ಸಕ್ಸಸ್ಫುಲಿ ಸೇವ್ ಆಗಿದೆ ಅಂತ ಅರ್ಥ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ SATS ನಲ್ಲಿ ವಿದ್ಯಾರ್ಥಿಗಳ ಹೆಸರನ್ನು ತಿದ್ದುಪಡಿ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಹಾಗೆ 100% ಆಧಾರ್ ವೆರಿಫಿಕೇಶನ್ ಆದ್ರೂ ಕೂಡ ಆ ಒಂದು Name ಅನ್ನ ಯಾವ ರೀತಿಯಾಗಿ Correction ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಈ ಒಂದು ವಿಡಿಯೋ ನಿಮ್ಗೆ ಉಪಯೋಗವೆನಿಸಿದ್ದಲ್ಲಿ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಸಂಬಂಧಪಟ್ಟ ಏನಾದರೂ ಕ್ವಶನ್ಸ್ಗಳಿದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.